ವಿಕಲ್ಪ ಸಿನಿಮಾದ ಹೀರೋಯಿನ್ ನಾಗಶ್ರೀ ಹೆಬ್ಬಾರ್ ಅವ್ರು ನನ್ನ ಜೊತೆ ಇದ್ದಾರೆ. ಜನವರಿ 30ಕ್ಕೆ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ಹಾಯ್, ಸೂಪರ್. ನೀವು ಹೇಗಿದ್ದೀರಾ?
ನಾನು ಕೂಡ ಚೆನ್ನಾಗಿದ್ದೀನಿ. ನಿಮ್ಮ ವಿಕಲ್ಪ ಸಿನಿಮಾದ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ ಇಷ್ಟಪಡ್ತೀನಿ?
ಇದು ನಂದು ಫಸ್ಟ್ ಮೂವಿ ಆ್ಯಂಡ್ ಸಿಕ್ಕಾಪಟ್ಟೆ ಕಲ್ತಿದ್ದೀನಿ ಇದರಿಂದ. ಮೂವಿನಲ್ಲೇ ಸಿಕ್ಕಾಪಟ್ಟೆ ಕ್ವಶನ್ಸ್ ಇರೋದ್ರಿಂದ ನಾನು ಮಾಡ್ತಾ ಮಾಡ್ತಾನೂ ನನಗೂ ಸಿಕ್ಕಾಪಟ್ಟೆ ಕ್ವಶನ್ಸ್ ಬಂದಿತ್ತು. ಅದಕ್ಕೆಲ್ಲ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ನನಗೆ ಸಹ ಉತ್ತರ ಸಿಕ್ಕಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದ್ರೆ ಇದು ಹೇಗೆ ಸಿಕ್ತು ಸಿನಿಮಾ ನಿಮಗೆ?
ನನ್ನ ಹೆಸರು ನಾಗಶ್ರೀ ಅಂತ. ನನ್ನ ಊರು ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕಲ್ಲಿ ಒಂದು ಪುಟ್ಟ ಗ್ರಾಮ. ಅಲ್ಲಿಂದ ನಾನು ಕಲಿಯೋಕ್ಕೆ ಅಂತ ಆಳ್ವಾಸಿಗೆ ಹೋಗ್ತೀನಿ. ಆಳ್ವಾಸಲ್ಲಿ ನನ್ನ ರಂಗಭೂಮಿ ಜರ್ನಿ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಹೊರಗಡೆ ಬಂದಾಗ ನನ್ನ ರಂಗಮಿತ್ರರೊಬ್ಬರು ಈ ಥರ ಒಂದು ಮೂವಿ ಆಗ್ತಾ ಇದೆ, ನೀನು ನೋಡು, ಟ್ರೈ ಮಾಡು, ಒಳ್ಳೆ ಕ್ಯಾರೆಕ್ಟರ್, ತುಂಬ ಡೆಪ್ತ್ ಇರುವಂಥ ಕಥೆ ಅಂತ ಹೇಳಿದರು. ಆಮೇಲೆ ಪೃಥ್ವಿ ಸರ್ ಅವರೂ ರೀಚ್ ಔಟ್ ಮಾಡಿ ಆಡಿಷನ್ಸ್ ಆಯಿತು ಎಲ್ಲ. ಅದಾದಮೇಲೆ ಸ್ಕ್ರಿಪ್ಟ್ ರೀಡಿಂಗ್ ಎಲ್ಲ ಆಗಿ ವಿಕಲ್ಪ ಇಲ್ಲಿಗೆ ಬಂದು ನಿಂತಿದೆ.
ಓಕೆ, ಯಾಕೆ ನೋಡಬೇಕು ವಿಕಲ್ಪದಲ್ಲಿ ಅಂಥದ್ದೇನಿದೆ?
ಪ್ರತಿಯೊಬ್ಬರ ಜೀವನದಲ್ಲೂ ನಡೆಯುವಂಥ ಘಟನೆ ವಿಕಲ್ಪ ಕಥೆ. ಪ್ರತಿಯೊಬ್ಬರ ಜೀವನದಲ್ಲೂ ನಡೆಯುವಂಥ ಒಂದು ಘಟನೆಯನ್ನು ತಿಳಿಸುತ್ತೆ. ನಿಮ್ಮಲ್ಲೇ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಸಿಗಬಹುದೇನೋ ಅನ್ನೋದಕ್ಕೋಸ್ಕರ ನೀವು ವಿಕಲ್ಪ ನೋಡಿ.
PTSD ಅದ್ರ ಬಗ್ಗೆ ಹೇಳೋದಾದ್ರೆ?
ಇವಾಗ ಪ್ರತಿಯೊಬ್ಬರಿಗೂ ನಿಮಗೇನೆ ಇವಾಗ ಕತ್ಲಾಯಿತು ಅಂತಂದರೆ ಏನೋ ಒಂದು ಓಡಾಡ್ದಂಗೆ ಅನಿಸುತ್ತೆ ಅಥವಾ ಯಾರೋ ಬಂದಂಗೆ ಅನಿಸುತ್ತೆ. ಅದು ಯಾಕೆ ಅನ್ನೋದನ್ನು ನೀವು ಮೂವಿ ನೋಡಿದ್ರೆ ನಿಮಗೆ ಪ್ರಾಬಬ್ಲಿ ಅರ್ಥ ಆಗ್ಬೋದು.
ಓಕೆ, ನಿಮ್ಮ ಇಡೀ ಟೀಮ್ ಬಗ್ಗೆ ಹೇಳೋದಾದ್ರೆ ಇಡೀ ಜರ್ನಿ ಹೇಗಿತ್ತು? ನೆನಪು?
ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಫಸ್ಟ್ ಪೃಥ್ವಿರಾಜ್ ಪಾಟೀಲ್ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನಿಂದನೂ ಈ ಥರ ಒಂದು ಕ್ಯಾರೆಕ್ಟರ್ ಮಾಡಬಹುದು ಅನ್ನೋದನ್ನು ಅವ್ರು ನನ್ನಿಂದ ಮಾಡಿಸಿದ್ದಾರೆ ಆ್ಯಕ್ಚುಲಿ. ಆಮೇಲೆ ಇಂದಿರಾ ಶಿವಸ್ವಾಮಿ ಅವರು ನಮ್ಮ ನಿರ್ಮಾಪಕರು, ಅವ್ರು ನನಗೊಂದು ಅವಕಾಶ ಕೊಟ್ಟಿದ್ದಾರೆ. ಆಮೇಲೆ ಇಡೀ ಟೀಮ್ ಪ್ರತಿಯೊಬ್ಬರು ಅಂದರೆ ಒಂದಲ್ಲ ಒಂದು ರೀತಿಯಲ್ಲಿ ವೆರಿ ಸಪೋರ್ಟಿವ್ ಆಗಿದ್ದರು. ಯಾಕಂದರೆ ಎಲ್ಲರಿಗೂ ಆಲ್ಮೋಸ್ಟ್ ಎಲ್ಲರಿಗೂ ಇದು ಫಸ್ಟ್ ಮೂವಿ ಆಗಿರೋದ್ರಿಂದ ಎಲ್ಲರಿಗೂ ಕಲಿಯೋಕ್ಕಿತ್ತು. ಆ್ಯಂಡ್ ಗೊತ್ತಿದ್ದವರು ನಮಗೆ ಗೊತ್ತಿದೆ ಅನ್ನೋದನ್ನು ತೋರಿಸ್ಕೊಂಡಿಲ್ಲ, ಗೊತ್ತಿಲ್ಲ ಅಂದವರು ಗೊತ್ತಿಲ್ಲ ಅಂತ ಹಿಂಜರಿಲಿಲ್ಲ. ಪ್ರತಿಯೊಬ್ಬರಿಗೂ ಒಂದು ಪೃಥ್ವಿರಾಜ್ ಸರ್ ಬೆನ್ನೆಲುಬಾಗಿ ನಿಂತಿದ್ರು, ನೀವು ಮಾಡ್ತೀರಾ, ನೀವು ಮಾಡಿ ಅಂತ. ಹಾಗೆ ಎಲ್ಲರೂ ಮಾಡ್ಕೊಂಡು ಬಂದಿದ್ದಾರೆ. ಅವರು ಸಾರಥಿ ಆದರೆ ನಾವೆಲ್ಲ ಅವ್ರ ಹಿಂದೆ ನಡೆಯುವಂಥ ಒಂದು ಕುದುರೆಗಳ ಥರ ಬಂದ್ವಿ.
ಓಕೆ, ಆಲ್ರೆಡಿ ಪ್ರೀಮಿಯರ್ ಶೋ ಆಗಿದೆ ಶಿವಮೊಗ್ಗ, ಅಲ್ಲೆಲ್ಲ ಹೇಗಿತ್ತು ಅದು? ನೀವು ಯಾವ ರೀತಿ ಎಂಜಾಯ್ ಮಾಡಿದ್ರಿ?
ಒಬ್ಬ ಕಲಾವಿದನಿಗೆ ಚಪ್ಪಾಳೆಗಿಂತ ದೊಡ್ಡ ಉಡುಗೊರೆ ಇನ್ನೊಂದಿಲ್ಲ ಅನಿಸುತ್ತೆ. ಒಂಥರ ಫಸ್ಟ್ ಟೈಮ್ ನಮ್ಮನ್ನು ನಾವು ಬಿಗ್ ಸ್ಕ್ರೀನ್ ಮೇಲೆ ನೋಡಿಕೊಂಡು ಅದಕ್ಕೆ ಜನ ರಿಯಾಕ್ಟ್ ಮಾಡಿದಾಗ ಅದು ಆಗುವಂಥ ಸಾರ್ಥಕ ಭಾವ ಇದೆಯಲ್ಲ, ಅದನ್ನು ನಾನು ಅನುಭವಿಸಿದೆ. ಸಿಕ್ಕಾಪಟ್ಟೆ ಖುಷಿಯಾಗಿ ಮಾತುಗಳೇ ಬರಲಿಲ್ಲ ನನಗೆ ಸ್ಟಾರ್ಟಿಂಗಲ್ಲಿ. ಅದೊಂದು ಅವಕಾಶ ಕೊಟ್ರಲ್ಲ ನನಗೆ ಪೃಥ್ವಿ ಸರ್, ಸಿಕ್ಕಾಪಟ್ಟೆ ಚಿರಋಣಿ ನಾನು ಅದಕ್ಕೆ.
ಓಕೆ, ಬೆಸ್ಟ್ ರಿವ್ಯೂ ಯಾವುದು ಅಂತ ಅನಿಸ್ತು ನಿಮ್ಮ ಹತ್ರ ಬಂದು ಆಡಿಯನ್ಸ್ ಹೇಳ್ಕೊಂಡಿದ್ದು?
ಪ್ರಾಬಬ್ಲಿ ನಿಮಗೆ ಮೂವಿ ನೋಡಿದ್ರೆ ನನ್ನ ಕ್ಯಾರೆಕ್ಟರ್ ಗೊತ್ತಾಗುತ್ತೆ. ಅದರಲ್ಲಿ ಎಲ್ಲ ರೀತಿಯ ಒಂದೊಂದು ಎಮೋಷನ್ಸ್ ಇದೆ. ಅವರು ಚಿಕ್ಕ ಚಿಕ್ಕ ಎಮೋಷನ್ಸ್ನು ಬಂದು, ಓ ನೀವು ಈ ಥರ ಮಾಡಿದ್ರಲ್ಲ, ಈ ಥರ ಇತ್ತು, ನಮಗಿದು ಗೊತ್ತೇ ಆಗಿಲ್ಲ ಅಂತ ಹೇಳಿದ್ರಲ್ಲ, ಅದು ಸಿಕ್ಕಾಪಟ್ಟೆ ಖುಷಿ ಆಯಿತು.
ಆಡಿಯನ್ಸ್ನ ಕರೆದು ಬಿಡಿ.
ಎಲ್ಲರಿಗೂ ನಮಸ್ಕಾರ. ವಿಕಲ್ಪ ಅನ್ನುವಂಥ ಒಂದು ಮೂವಿ ಜನವರಿ 30ಕ್ಕೆ ತೆರೆ ಕಾಣಲಿದೆ. ನೀವು ಚಿತ್ರಮಂದಿರಗಳಿಗೆ ಹೋಗಿ ನೋಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ಕೆಲವೊಂದು ಫೀಚರ್ಸ್ ಎಲ್ಲ ನೀವು ಥಿಯೇಟ್ರಲ್ಲಿ ನೋಡಿದ್ರಷ್ಟೇ ಎಕ್ಸ್ಪೀರಿಯನ್ಸ್ ಆಗೋ ಥರ ಟ್ಯೂನ್ ಮಾಡಿದ್ದಾರೆ. ಬನ್ನಿ, ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಇನ್ನೂ ಎರಡು ಮೂರು ಜನಕ್ಕೆ ಹೇಳಿ. ಧನ್ಯವಾದಗಳು.